ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀಕೃಷ್ಣನ ಚರ್ಮ ಏಕೆ ನೀಲಿ ಬಣ್ಣದಲ್ಲಿ ಕಾಣುತ್ತದೆ ಮತ್ತು ಅವರನ್ನು ಶ್ಯಾಮ ಎಂದು ಏಕೆ ಕರೆಯುತ್ತಾರೆ ಎಂದು ನಾವೀಗ ತಿಳಿಯೋಣ. ಒಮ್ಮೆ ದೇವತೆಗಳು ಭೂಮಿಯ ಮೇಲಿನ ಪಾಪವನ್ನು ತೊಳೆಯಲು ವಿಷ್ಣುವನ್ನು ಕುರಿತು ಪ್ರಾರ್ಥಿಸಿದರು. ಆಗ ಶ್ರೀ ವಿಷ್ಣು ತಾನು ಅವತಾರ ತಾಳಿ ಭೂಮಿಯಲ್ಲಿ ಜನಿಸುವುದಾಗಿ ಮಾತನ್ನು ಕೊಟ್ಟರು. ಅವರು ಯಶೋಧ ಮತ್ತು ನಂದರ ಮನೆಯಲ್ಲಿ ಕಂದನಾಗಿ ಬಂದಾಗ ಆ ಮಗುವಿನ ರೂಪ ಎಲ್ಲರಿಗೂ ಅಚ್ಚರಿಯಾಯಿತು. ಶ್ರೀಕೃಷ್ಣನ ದೇಹ ಸಾಮಾನ್ಯರ ಮನುಷ್ಯರ ಬಣ್ಣದಂತೆ ಇರಲಿಲ್ಲ. ಅವರ ದೇಹದಲ್ಲಿ ಅಪರೂಪವಾದ ದಿವ್ಯ ತೇಜಸ್ಸು ಇತ್ತು. ಆ ತೇಜಸ್ಸನ್ನು ಸಾಮಾನ್ಯ ಕಣ್ಣುಗಳು ನೇರವಾಗಿ ಸಹಿಸಲಾರದ ಕಾರಣ ಅದು ನೀಲಿ ಬಣ್ಣವಾಗಿ ಕಾಣುತ್ತಿತ್ತು. ಹೀಗೆ ದೇವತೆಗಳ ಅನಂತ ಶಕ್ತಿಗಳನ್ನು ತಾವು ಒಳಗೊಂಡಿರುವುದರಿಂದ ಅವರ ದೇಹವು ಸಮುದ್ರದ ಆಳದಂತೆ ಆಕಾಶದ ಗಾಢ ನೀಲಿ ಬಣ್ಣದಲ್ಲಿ ತೋರುತ್ತಿತ್ತು. ಇನ್ನು ಶ್ಯಾಮ ಎಂದು ಹೆಸರು ಅವರಿಗೆ ವಿಶೇಷ. ಶ್ಯಾಮ ಎಂದರೆ ಕಪ್ಪು, ಗಾಢ ನೀಲಿ ಬಣ್ಣ. ಕೃಷ್ಣನ ದೇಹ ಆ ಗಾಢ ನೀಲಿ ಬಣ್ಣದಲ್ಲಿ ಮಿನುಗುತ್ತಿರುವುದರಿಂದ ಜನರು ಅವರನ್ನು ಶ್ಯಾಮ ಎಂದು ಕರೆಯುತ್ತಿದ್ದರು. ಇನ್ನು ಶ್ಯಾಮ ಎಂಬ ಹೆಸರು ಅವರಿಗೆ ವಿಶೇಷ. ಶ್ಯಾಮ ಎಂದರೆ ಕಪ್ಪು, ಗಾಢ ನೀಲಿ ಬಣ್ಣ. ಕೃಷ್ಣನ ದೇಹ ಗಾಢ ನಿಲುವಂಗಿಯಂತೆ ಮಿನುಗುತ್ತಿರುವುದರಿಂದ ಜನರು ಅವರನ್ನು ಶ್ಯಾಮ ಎಂದು ಕರೆದರು. ಕಾವ್ಯಗಳಲ್ಲಿ ಕವಿ ಪುರಂದರದಾಸರು ಸಹ ಹೀಗೆ ವರ್ಣಿಸಿದ್ದಾರೆ. ಕಪ್ಪಗಿದ್ದರೂ ಮಿನುಗುವ ಕಂಠ, ಕಣ್ಣಲ್ಲಿ ಕರುಣೆ ತುಂಬಿದ ಕಣ್ಣೀರು, ಹೃದಯವನ್ನು ಮನಮೋಹಗೊಳಿಸುವ ಹಸಿರು ಶೋಭೆ ಎಂದು. ಹೀಗಾಗಿ ಕೃಷ್ಣನ ಚರ್ಮವು ನೀಲಿ ಬಣ್ಣದಂತೆ ತೋರುವುದಕ್ಕೆ ಕಾರಣ ಅವರ ದಿವ್ಯ ತೇಜಸ್ಸು, ಅಪಾರ ಶಕ್ತಿ. ಹಾಗೆ ಶ್ಯಾಮ ಎಂಬ ಹೆಸರು ಬರುವುದಕ್ಕೆ ಕಾರಣ ಅವರ ದೇಹದ ಗಾಢ ನಿಲುವಂಗಿ ಬಣ್ಣವನ್ನು ಜನರು ಪ್ರೀತಿಯಿಂದ ಕೊಟ್ಟ ಹೆಸರು.